Hi everyone, welcome back to the channel. Name is Madhu. ಯಾರೂ ಕಡಿಮೆ ಇಲ್ಲ ಗುರು ಇಲ್ಲಿ. ನಾರ್ತ್ ಇಂಡಿಯಾದಲ್ಲಿರುವಂಥ ದೊಡ್ಡ ದೊಡ್ಡ ಖಾನ್ ಹೀರೋಗಳ ಮುಂದೆ ಸೌತ್ ಇಂಡಸ್ಟ್ರಿಯಲ್ಲಿ ಇಲ್ಲಿ ಯಾರೂ ಕಡಿಮೆ ಇಲ್ಲ, ಓಕೆನಾ? ಅದೇ ಸೌತ್ ಇಂಡಸ್ಟ್ರಿಯ ಹೀರೋಗಳಿಗಿಂತ ಹೆಚ್ಚು ನಾರ್ತ್ ಇಂಡಸ್ಟ್ರಿ ಅಂದರೆ bolywood ಲ್ಲಿ ಯಾರೂ ಇಲ್ಲವೇ ಇಲ್ಲ. ನಾವಂತೂ ಒಪ್ಪೋದಿಲ್ಲ, ಈಗಿನ ಸಿಚುವೇಶನಲ್ಲಿ ದೇವರನ್ನೇ ಒಪ್ಪೋದಿಲ್ಲ. idli sambar ram charan ಅಂತ ಕರೆಯೋಕ್ಕೆ ನಿಮಗೆ ಹೆಂಗೆ ಸಾಧ್ಯ ಆಯಿತು? ಶಾರುಖ್ ಖಾನ್ ಸರ್ ಸ್ವಲ್ಪ ಉತ್ತರ ಕೊಡ್ತೀರಾ? ಈಗ ಲಾಸ್ಟ್ ಟೈಮು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಆಯಿತಾ? ಶಾರುಖ್ ಖಾನ್ ಅವ್ರೇನೋ ಯಾವುದೋ ಒಂದು ಕಾಂಟ್ರವರ್ಸಿಲಿ ಮಾತಾಡಿದಾಗ ಶಾರುಖ್ ಖಾನ್ ಅವರು ಯಶ್ ಅವರು ಸಮಥಿಂಗ್ ಈ ಥರದೊಂದು ಕೆ ಜಿ ಎಫ್ ಸಿನಿಮಾ ಮುಂದೆ ಶಾರುಖ್ ಖಾನ್ ಸಿನಿಮಾನ ಎತ್ತಾಕ್ಬಿಟ್ರಂತೆ ಹಂಗೆ ಹಿಂಗೆ ಅಂತ ಒಂದು ವಿಷಯ ಬಂದಾಗ, ಏ ಶಾರುಖ್ ಖಾನ್ ಬಗ್ಗೆ ಏನು ಹಂಗೆ ಮಾತಾಡ್ತೀಯಾ, ನಮ್ಮವರೇ ನಮ್ಮವರೇ ಅವ್ರಿಗೆಲ್ಲ ಹೋಗಿ ಸಪೋರ್ಟ್ ಮಾಡೋದು. ಏನೋ ಶಾರುಖ್ ಖಾನ್ ಬಗ್ಗೆ ಏನೋ ಗೊತ್ತು, ಏನು ಗೊತ್ತಿಲ್ಲ ನನಗೆ. ಯಾರು ನನಗೆ ರಾಕಿಂಗ್ ಸರ್ ಎಷ್ಟು ಗೊತ್ತು ಗುರು, K G F rocking star Yash, triple R Ram Charan, N T R, S S Rajamouli, Prashanth Neel, doctor Rajkumar ಬಗ್ಗೆ ನಮಗೆ ಗೊತ್ತು ಅಷ್ಟು ಸಾಕು. ಇನ್ಯಾರ ಬಗ್ಗೆನೂ ನಾವು ತಿಳ್ಕೊಂಡು ಅಳ್ಳಾಡ್ಸೋದಿಲ್ಲ, ಏನೂ ನಮಗೆ ಬೇಕಾಗಿಲ್ಲ, ಆಯಿತಾ? ಅದರಲ್ಲೂ ನಮಗೆ ಬೆಲೆ ಕೊಟ್ಟು ಸೌತ್ ಇಂಡಸ್ಟ್ರಿಯವ್ರಿಗೆ ಸೌತ್ಗೆ ಮರ್ಯಾದೆ ಕೊಟ್ಟು ಯಾರು ಬರ್ತಾರೋ ಅವ್ರನ್ನ ನಾವು ಯಾವತ್ತೂ ಮರ್ಯಾದೆ ಇಲ್ಲದೆ ನಾವು ಮಾತಾಡ್ಸಿಲ್ಲ, ಓಕೆನಾ? idli sambar ram charan ಅಂತ ಅಷ್ಟು ಕೇವಲವಾಗಿ ಕರೆಯುವಂಥ ಅನಿವಾರ್ಯತೆ ಏನಿತ್ತು ಇಲ್ಲಿ? ಇನ್ನೊಂದೇನಾಗಿದೆ ಗೊತ್ತಾ? ಒಂದಾನೊಂದು ಕಾಲದಲ್ಲಿ bolywood ಸೋ ಕಾಲ್ಡ್ bolywood ಸ್ಟಾರ್ಗಳು, ಈ ಖಾನ್, ಈ ಅಮೀರ್ ಖಾನ್, ಸಲ್ಮಾನ್ ಖಾನ್, ಶಾರುಖ್ ಖಾನ್ ಇವರೆಲ್ಲ ಏನಿದ್ದಾರೆ ಅಂದರೆ ಇವರು ಮತ್ತು ಅವ್ರ ಬೆಟಾಲಿಯನ್, ಅವರ ಒಂದು bolywood ಇಂಡಸ್ಟ್ರಿ ಏನಿತ್ತು, ನಮ್ಮ ಸೌತ್ ಇಂಡಸ್ಟ್ರಿನ ತುಂಬ ತುಚ್ಛವಾಗಿ ಕಾಣ್ತಾ ಇದ್ರಂತೆ, ತುಂಬ ಕೀಳುಮಟ್ಟದಲ್ಲಿ ಇಡ್ತಿದ್ರಂತೆ. ಯಾವುದೋ ಒಂದು ಒಂದು ಫಿಲ್ಮ್ ಅವಾರ್ಡ್ ಒಂದು ಇವೆಂಟ್ ನಡೀತಿರ್ಬೇಕಾದ್ರೆ, ಒಂದು ದೊಡ್ಡದಾಗಿ ಫಂಕ್ಷನ್ ನಡಿಬೇಕಾದ್ರೆ bolywood ಹೀರೋಗಳಿಗೆ Rolls Royce, Benz, Audi, B M W, Range Rover, one of the costliest ಕಾರ್ಗಳನ್ನು ಕರೆಸಿ ಪಿಕಪ್ ಮಾಡಿಸ್ತಾ ಇದ್ರಂತೆ. ನಮ್ಮ ಸೌತ್ ಸ್ಟಾರ್ಸ್ ಬಂದಾಗ ಯಾವುದೋ ಒಂದು ಒಂದು ಕಾರ್ ಕಳ್ಸ, ಏ ಒಂದು ಇದು ಕಳಿಸ್ಬಿಡ, ಅದೊಂದು ಆಟ ಆಟ ಕಳ್ಸೋಲ್ಲ, ಕಳಿಸ್ತಾ ಬಂದ ಬಂದ್ರೆ ಹೋಗ ಹೀರೋ ನಮ್ಮ ಹೀರೋಗಳನ್ನ ಕುತ್ಕೊಳ್ರಿ ಅಲ್ಲಿ ಅನ್ನೋ ಥರ ನಡ್ಸ್ಕೋತಾ ಇದ್ರಂತೆ. ಹಿಂಗಿದ್ದಿದ್ದು ಹಿಂಗಾಗುತ್ತೆ. ಹನ್ನೆರಡು ಗಂಟೆಗೆ ಹೋದಂತಹ ಸೆಕೆಂಡ್ ತೋರಿಸುತ್ತೆ ಗೊತ್ತಾ ಮುಳ್ಳು, ಆರಕ್ಕೆ ಬರಲೇಬೇಕು, ಆರಲ್ಲಿದ್ದಿದ್ದು ಮತ್ತೆ ಹನ್ನೆರಡಕ್ಕೆ ಹೋಗಲೇಬೇಕು. ನಾವು ಒಂದು ಹೇಳ್ತೀನಿ ಗುರು, ಏನು ಏನಕ್ಕೆ ಅಂತಂದರೆ ಇಷ್ಟೊಂದು ಉರಿ ಏನಕ್ಕೆ ಅಂತಂದರೆ, ಕೆ ಜಿ ಎಫ್ ಸಿನಿಮಾ ಮುಂಬೈಲಿ ರಿಲೀಸ್ ಆಗಕ್ಕೆ ಬಿಟ್ಟಿರಲಿಲ್ವಂತೆ. ಝೀರೋ ಸಿನಿಮಾ ಬಂದಿತ್ತು ಅವತ್ತು. ಬಹುದೊಡ್ಡ ಸ್ಟಾರ್ ಶಾರುಖ್ ಖಾನ್ ಅವರ ಒಂದು ಝೀರೋ ಸಿನಿಮಾ ರಿಲೀಸ್ ಆಯಿತು. ಕೆ ಜಿ ಎಫ್ ಸಿನಿಮಾನು ಅದೇ ಟೈಮಲ್ಲಿ ರಿಲೀಸ್ ಆಗಿತ್ತು. ಯಾರು ಹಿಂದಿಯವರು ಡಿಸ್ಟ್ರಿಬ್ಯೂಟ್ರಲ್ಲಿ ರಿಲೀಸ್ ಮಾಡಿದ್ರು. ನಮ್ಮ ಯಾರು ಶಾರುಖ್ ಖಾನ್ ಮುಂದೆ ರಾಕಿಂಗ್ ಸ್ಟಾರ್ ಎಷ್ಟು ಚಿಕ್ಕ ಹುಡುಗ ಅಂತ ರಿಲೀಸ್ ಮಾಡಿದ್ರು, ಏ ಯಾರೋ ಚಿಕ್ಕ ಹುಡುಗ ಕಳ್ಸ ಅವನು ಹಂಗೆ ಆ ಥರ ಟ್ರೀಟ್ ಮಾಡಿಬಿಟ್ಟಿದ್ರಂತೆ ಕೆ ಜಿ ಎಫ್ ಸಿನಿಮಾನ.
ರಿಲೀಸ್ ಆಗಿದ್ದು ಒಂದು ವಾರಕ್ಕೆ ಅದೇ ಥಿಯೇಟ್ರಲ್ಲಿ ಕೆ ಜಿ ಎಫ್ಗೆ ಕಡಿಮೆ ಶೋ ಇದ್ದಿದ್ದು, ಝೀರೋ ಸಿನಿಮಾಗೆ ಅಂದರೆ ಶಾರುಖ್ ಖಾನ್ ಅವರ ಸಿನಿಮಾಗೆ ಜಾಸ್ತಿ ಶೋ ಇದ್ದಿದ್ದು, ಆ ಸಿನಿಮಾನೇ ತೆಗೆದಾಕ್ಬಿಟ್ರು ಥಿಯೇಟ್ರಿಂದ. ಆ ಸಿಚುವೇಶನ್ನ ಎದುರಿಸಿರೋ ನಿಮಗೆ ಎಸ್ ಸೌತ್ ಸೌತ್ ಇಂಡಸ್ಟ್ರಿಯ ಹೀರೋಗಳ ಮೇಲೆ ನಿಮಗೆ ಇರುವಂತಹ ಅಪಾರವಾದ ಪ್ರೀತಿ, ಉರಿ ಕಾಣಿಸ್ತಾ ಇದೆ, ಎದ್ದು ಕಾಣಿಸ್ತಾ ಇದೆ, ಸಂತೋಷ. ದಯವಿಟ್ಟು ಶಾರುಖ್ ಖಾನ್ ಅವರು ಇಡ್ಲಿ ವಡೆ ಸ idli sambar ram charan ಅಂತ ಅಂದರು ಅಂತ ಯಾರೂ ಬೇಜಾರು ಮಾಡ್ಕೊಬೇಡಿ, ನಾನು ಖುಷಿ ಪಡ್ತೀನಿ. ಯಾಕೆ ಅಂತಂದರೆ ಆ ಮಾತು ಅಂದಿರೋದು ಉರಿ ತಡ್ಕೊಳಕ್ಕಾಗದೆ ಒಳಗಡೆ ಧಗ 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 ಅಂತ ಅತಿ ಉರಿತಾ ಇದೆ, ಅದಕ್ಕೋಸ್ಕರ ಈ ಮಾತು ಹೇಳಿರ್ತಾರೆ. ಬಿಟ್ಟರೆ there is nothing nothing ಇನ್ನು ಇನ್ನೇನು ಇಲ್ಲ ಗುರು. ಇನ್ನೇನು ದ್ವೇಷ ಇದೆಯಾ ಅವ್ರಿಗೂ ನಮ್ಗೆ? ಏನೂ ಇಲ್ಲ. ಟಚ್ ಮಾಡೋಕ್ಕಾಗಲ್ಲ ಗುರು ಸೌತ್ ಇಂಡಸ್ಟ್ರಿನ ನೀವು. ಕೊನೆಗೆ ಸೌತ್ ಇಂಡಸ್ಟ್ರಿಗೆ ಬರಬೇಕಾಯ್ತು, ಸೌತ್ ಇಂಡಸ್ಟ್ರಿಯ ಅಟ್ಲಿ ಅವ್ರ ಕೈಯಲ್ಲಿ ನಿಮ್ಮ ಸಿನಿಮಾನ ಡೈರೆಕ್ಷನ್ ಮಾಡಿಸ್ಕೋಬೇಕಾಯ್ತು ನೀವು. ಹಾಂ, ಸೌತ್ ಇಂಡಸ್ಟ್ರಿ ಮೇಲೆ ಈಗ ಡಿಪೆಂಡ್ ಆಗ್ತಾ ಇದ್ದೀರಾ. ಸೌತ್ ಇಂಡಸ್ಟ್ರಿಯಲ್ಲಿ ಚಾನ್ಸ್ ಕೊಟ್ಟರೆ ಮಾಡ್ತೀನಿ, ಆ್ಯಕ್ಟ್ ಮಾಡ್ತೀನಿ ಅಂತ ಶಾರುಖ್ ಖಾನ್ ಅವರು ಮತ್ತು ಬೇರೆ ಬೇರೆ ಖಾನ್ಗಳೆಲ್ಲ ಹೇಳ್ತಿದ್ರಂತೆ. ಸಂಜು ಬಾಬಾ, ಸಂಜಯ್ ದತ್ ಕನ್ನಡಕ್ಕೆ ಬಂದಾಯಿತು. ಇದೇ Telugu director Animal cinema direct ಮಾಡಿದ್ರು, ಆ bolywood ಗೆ ಹಿಟ್ಟಾಯಿತು. ಯಾರು ಮಾಡಿದ್ದೆಲ್ಲ? ಇತ್ತೀಚೆಗೆ ಬಂದಂಥ bolywood ಸಿನಿಮಾಗಳು ಈಗ ಒಂದು ನಾಲ್ಕರಿಂದ ಐದು ವರ್ಷಗಳಲ್ಲಿ ಯಾವ ಸಿನಿಮಾನು super duper blockbuster hit ಅಂತ ಯಾವುದೂ ಆಗಿಲ್ಲ. ಮೇ ಬಿ ಯಾವುದೋ ಕೆಲವೊಂದು ಆಗಿರ್ಬೋದು. ಗದರ್ ಟೂ ಅಂತ ರೀಸೆಂಟಾಗಿ ಆಯಿತು, ಅದೆಷ್ಟೋ ಸಾವಿರ ಕೋಟಿ ಮಾಡ್ತಂತೆ. ಮಾಡಲಿ, ಇಲ್ಲ ಅಂತ ನಾವು ಹೇಳ್ತಲ್ಲ, ಬೇಡ ಅಂತ ನಾವು ಹೇಳ್ತಲ್ಲ, ಹೊಟ್ಟೆ ಕಿಚ್ಚು ನಮಗಿಲ್ಲ. ನಿಮ್ಮಷ್ಟು ಹೊಟ್ಟೆ ಉರಿ ದೇವರಣ್ಣ ನಮಗಿಲ್ಲ ಗುರು. ಕೆಲಸದ ಮುಖಾಂತರ ನಾವು ಉತ್ತರ ಕೊಡ್ತೀವಿ. ಕಾಂತಾರ ಚಾಪ್ಟರ್ ಒನ್ ಬರ್ತಾ ಇದೆ, ಧೂಳ ಎಬ್ಬಿಸ್ತೀವಿ, ನೋಡ್ತಾ ಇರ್ರಿ. ಹಾಂ, ಇನ್ನೂ ಹುರ್ಕೋಬೇಕು ನೀವು ಅಷ್ಟೇ. ಇಲ್ಲಿ ಏನಿಲ್ಲ, ಹೊಟ್ಟೆ ಉರಿ, ಹೊಟ್ಟೆ ಕಿಚ್ಚು, ನೆಪೋಟಿಸಮ್ನ ಹೆಸರಲ್ಲಿ ಏನೇನೋ ಮಾಡ್ತಾರೆ ಪಾಪ bolywood ಆ್ಯಕ್ಟರ್ಗಳು. It's okay, come on, ಏನೂ ಮಾಡೋಕ್ಕಾಗಲ್ಲ. ಶಾರುಖ್ ಖಾನ್ ಅವರೇ, ಮಿಸ್ಟರ್ ಶಾರುಖ್ ಖಾನ್, ಈಗ ನಮ್ಮವರೇ ಬಂದು ಕಮೆಂಟ್ ಹಾಕ್ತಾರೆ, ಏನೋ ಶಾರುಖ್ ಖಾನ್ ಮರ್ಯಾದೆ ಕೊಡ್ಕೊಡಲ್ಲ ಕೊಡಲ್ಲ ಏನೋ. ಈಗ ನಮ್ಮ ಸ್ಟಾರ್ಸ್ ಮರ್ಯಾದೆ ಕೊಟ್ಟರೆ ನಾವು ಕೊಡ್ತೀವಿ. idli sambar ram charan ಅಂತ ನಮ್ಮ ಸೌತ್ ಇಂಡಸ್ಟ್ರಿಯ ಖ್ಯಾತ ಹೀರೋನ, ತ್ರಿಬಲ್ ಆರ್ ಸಿನಿಮಾ ಗುರು, ನಮಗೆ ಒಂದು ಒಂದು ಗೌರವ ram charan ಅವ್ರ ಮೇಲೆ ಅಂತಂದರೆ ಕನ್ನಡನ ಕಲಿತು ಡಬ್ಬಿಂಗ್ ಮಾಡಿದರು, ಆ ಗೌರವ ನಮಗಿದೆ. ಅಂಥ ಒಬ್ಬ ಸ್ಟಾರ್ಸ್ನ, ಅಂಥ ಸೌತ್ ಇಂಡಿಯನ್ ಸ್ಟಾರ್ನ ನೀವು ಅದು ಹೆಂಗೆ ಈ ಥರ ಕರೆದು ಬಿಡ್ತೀರಿ ಶಾರುಖ್ ಖಾನ್? ಆಮೇಲೆ ಇನ್ನೊಂದೇನೋ ಡೈಲಾಗ್ ಕೇಳ್ಬಿಟ್ಟೆ ಗುರು, ಅದೇನೋ ಶಾರುಖ್ ಖಾನ್, ಅಮೀರ್ ಖಾನ್, ಸಲ್ಮಾನ್ ಖಾನ್ ನೀವು ಮೂರು ಜನ ಒಂದೇ ಸಿನಿಮಾದಲ್ಲಿ ಕಾಣಿಸ್ಕೊಳ್ಳೋದು ಯಾವಾಗ ಅಂತ ಯಾರೋ ಒಂದು ಪ್ರೆಸ್ ಮೀಟಲ್ಲಿ, bolywood ಪ್ರೆಸ್ ಮೀಟಲ್ಲಿ ಕ್ವಶನ್ ಕೇಳಿದಾಗ ಯಾರೋ ಮೀಡಿಯಾದವರು ಶಾರುಖ್ ಖಾನ್ ಸರ್ ಆನ್ಸರ್ ಮಾಡ್ತಾರೆ. ಅಯ್ಯೋ ಬೆಚ್ಚಬಿಟ್ಟೆ, ಇದುವರೆಗೂ ಆ ವಿಷಯನೇ ಗೊತ್ತಿರಲ್ಲ ನನಗೆ, ಆ ವೀಡಿಯೋನೇ ನೋಡಿರಲ್ಲ ನಾನು, ಇವತ್ತು ನೋಡಿದೆ. ಕಾಮಿಡಿ ಮಾಡ್ತಾ ಚಡ್ಡಿ ಬನೀನ್ ಮಾರ್ಕೋಬೇಕಾಗತ್ತೆ. ಹೋ ಎಂಥ ಕಾಮಿಡಿ ಗುರು! ಈ ಕಾಮಿಡಿ ಡೈಲಾಗ್ನ ನೀವು ಸಿನಿಮಾದಲ್ಲಿ ಏನಾದರೂ ಬಳಸ್ಬಿಟ್ಟಿದ್ರೆ ಮೇ ಬಿ ನಿಮ್ದು ಯಾವುದಾದ್ರೂ ಒಂದು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗ್ತಿತ್ತೇನೋ. ಅಲ್ಲ, ನೀವು ಮೂರು ಜನ ಒಂದೇ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೆ, ಆ ಸಿನಿಮಾಗೆ ಸೈನ್ ಹಾಕ್ಬಿಟ್ರೆ ಮೂರು ಜನ ನಿಮ್ಮ ಪ್ರೊಡ್ಯೂಸರ್ಗೆ ಚಡ್ಡಿ ಬನೀನು ಒದ್ದೆ ಆಗ್ಬಿಡುತ್ತೆ ಅನ್ನೋ ಮಾತು ಪಕ್ಕಕ್ಕಿರಲಿ ಗುರು. ಆ ಮದುವೆಯ ಮಹೋತ್ಸವಕ್ಕೆ ಕರೆಸಿ ಅಂಬಾನಿಯವರು ರಾತ್ರಿ ಎಲ್ಲ ಸ್ಟೇಜ್ ಮೇಲೆ ಚಡ್ಡಿ ಬನೀನು ಒದ್ದೆ ಆಗುವವರೆಗೂ ಕುಣಿಸಿ ಕಳಿಸೋರಲ್ಲ ಅಂತ ಜನ ಟ್ರೋಲ್ ಮಾಡಿಕೊಂಡು ಬ್ಯಾಗ್ ಪಡ್ಕೊಂಡು ನಗ್ತವ್ರಂತೆ. ಇದಕ್ಕೇನು ಹೇಳ್ತೀರಿ ಶಾರುಖ್ ಖಾನ್ ಸಾಹೇಬ್ರೆ? ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು. ಈ ಚಡ್ಡಿ ಬನ್ನಿ ಮಾರ್ಕೊಳ್ಳೋದು ಯಾಕೆ ಅಷ್ಟೇ? ಏನಂತೀರ? ತಾಯಿಗೆ ಕೈ ಮುಗಿಸಿ ಈ ಥರ ಎಲ್ಲ ಮಾತಾಡದೆ ಇರಿ, ದೇವ್ರು ಒಳ್ಳೇದು ಮಾಡ್ತಾನೆ. ಬರಲಾ? Thank you.